ಹಾಯ್, ಎಲ್ರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮರೆವಿನ ಸಮಸ್ಯೆ ಮತ್ತು ಮರೆವಿನ ಸಮಸ್ಯೆಗೆ ಬೇಕಾಗುವಂಥ ಮನೆಮದ್ದುಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೆಲವರಿಗೆ ವಿಪರೀತ ಮರೆವಿನ ಸಮಸ್ಯೆ ಇರುತ್ತೆ. ಈ ಸಮಸ್ಯೆ ವಯಸ್ಸಾದಂತೆ ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿ ಮರೆವಿನ ಸಮಸ್ಯೆ ತುಂಬ ಅಪಾಯಕಾರಿಯಾಗಿದ್ದು, ಇದನ್ನು ಅಲ್ಝೈಮರ್ಸ್ ಅಂತ ಕೂಡ ಕರೀತಾರೆ. ಈ ಸಮಸ್ಯೆ ಕಾಣಿಸ್ಕೊಂಡ್ರೆ ವ್ಯಕ್ತಿಗೆ ನಾನು ಯಾರು ಅಂತ ಕೂಡ ಗೊತ್ತಿರೋದಿಲ್ಲ. ಒಬ್ಬ ವ್ಯಕ್ತಿ ಮನೆಯಿಂದ ಹೊರಡಬೇಕಾದ್ರೆ ಇಂಥದ್ದೇ ಜಾಗಕ್ಕೆ ಹೋಗಬೇಕು ಅಂತ ಹೊರಟಿರ್ತಾರೆ. ಆದರೆ ಮಾರ್ಗ ಮಧ್ಯದಲ್ಲಿ ತಲುಪಿದಾಗ ಅವ್ರು ಎಲ್ಲಿಗೆ ಹೋಗ್ತಿದ್ದೀನಿ ಅನ್ನೋದೇ ಗೊತ್ತಾಗೋದಿಲ್ಲ. ಇನ್ನು ಇಟ್ಟ ವಸ್ತು ನಂತರ ಎಲ್ಲಿ ಇಟ್ಟಿದ್ದೀವಿ ಅನ್ನೋದು ಸಹ ನೆನಪಾಗೋದಿಲ್ಲ. ಹಾಗೆ ವಿದ್ಯಾರ್ಥಿಗಳಿಗೂ ಮರೆವಿನ ಕಾಯಿಲೆ ಅನ್ನೋದು ಒಂದು ಶಾಪ. ಇಡೀ ವರ್ಷ ಪರೀಕ್ಷೆಗಾಗಿ ತಯಾರಾಗಿರ್ತಾರೆ, ಚೆನ್ನಾಗಿ ಓದ್ಕೊಂಡಿರ್ತಾರೆ. ಆದರೆ ಎಕ್ಸಾಮ್ ಹಾಲಿಗೆ ಹೋದಾಗ ತಾನು ಏನು ಓದಿದ್ದೀನಿ ಅನ್ನೋದನ್ನೇ ಮರ್ತು ಹೋಗಿ ಗಲಿಬಿಲಿ ಆಗುತ್ತೆ. ಇಂತಹ ಸಮಸ್ಯೆ ತುಂಬ ಅಪಾಯಕಾರಿ. ಹಾಗಿದ್ದರೆ ಮರೆವಿನ ಸಮಸ್ಯೆ ನಿವಾರಿಸೋದಕ್ಕೆ ಮನೆಮದ್ದುಗಳು ಯಾವುವು ಅಂತ ನೋಡೋಣ. ಶಂಖಪುಷ್ಟಿ ಇದೊಂದು ಪರಿಣಾಮಕಾರಿಯಾದ ಮನೆಮದ್ದಾಗಿದೆ. ಮನೆಯಲ್ಲಿ ಅಜ್ಜಂದ್ರಿದ್ರೆ ಈ ಶಂಖಪುಷ್ಟಿಯ ಮಹತ್ವದ ಬಗ್ಗೆ ಹೇಳಿರ್ತಾರೆ. ಸಾಮಾನ್ಯವಾಗಿ ನೆನಪಿನ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಶಂಖಪುಷ್ಟಿ ಪುಡಿಯನ್ನು ಹಾಲಿನಲ್ಲಿ ಮಿಶ್ರ ಮಾಡಿ ಸೇವಿಸಿದರೆ ಸಾಕು. ಬ್ರಾಹ್ಮಿ ಎಲೆ ಅಥವಾ ಪುಡಿ ಮಕ್ಕಳ ಬುದ್ಧಿ ಸಾಮರ್ಥ್ಯ ಹೆಚ್ಚಿಸೋದಕ್ಕೆ ಈ ಎಲೆ ತುಂಬ ಸಹಕಾರಿ. ದಿನಾ ಒಂದು ಬ್ರಾಹ್ಮಿ ಎಲೆ ಸಾಕು, ಬುದ್ಧಿಶಕ್ತಿನ ಹೆಚ್ಚಿಗೆ ಮಾಡುತ್ತೆ. ಮರೆವಿನ ಕಾಯಿಲೆ ಸಹ ಕಡಿಮೆ ಆಗುತ್ತೆ. ಬ್ರಾಹ್ಮಿ ಪುಡಿನ ಹಾಲಿನಲ್ಲಿ ಮಿಶ್ರಣ ಮಾಡಿ ಪ್ರತಿದಿನ ಬೆಳಗ್ಗೆ ಕುಡಿದರೆ ಮರೆವಿನ ಸಮಸ್ಯೆ ಉಂಟಾಗಲ್ಲ. ಇನ್ನು ಈ ಎಲೆನ ಹಾಲಿನ ಜೊತೆ ಕುಡಿದ್ರೂ ಒಳ್ಳೆಯದು. ಸ್ವಲ್ಪ ಜಾಸ್ತಿ ಎಲೆ ಇದ್ದರೆ ಸಾರಿಗೆ ಸಹ ಹಾಕಿ ಬಳಸ್ಬೋದು. ಬಾದಾಮಿ ಕಲ್ಲು ಸಕ್ಕರೆ ಹಾಲಿನ ಮಿಶ್ರಣ. 1 ಕಪ್ ಹಾಲು ಕುದಿಸಿ ಅದಕ್ಕೆ ಬಾದಾಮಿ ಕಲ್ಲು ಸಕ್ಕರೆ ಹಾಕಿ ಕುಡಿಯೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಎಳ್ಳೆಣ್ಣೆ ಮಸಾಜ್. ಪ್ರತಿದಿನ ತಲೆ ಮತ್ತು ಪಾದಗಳಿಗೆ ಎಳ್ಳೆಣ್ಣೆಯಿಂದ ಮಸಾಜ್ ಮಾಡೋದ್ರಿಂದ ಮರೆವಿನ ಸಮಸ್ಯೆ ಉಂಟಾಗೋದಿಲ್ಲ. ತುಪ್ಪ. ಇನ್ನು ತುಪ್ಪ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತುಪ್ಪ ತಿನ್ನೋದ್ರಿಂದ ಕೊಬ್ಬು ಹೆಚ್ಚಾಗುತ್ತೆ ಅಂತ ತುಂಬ ಜನ ತುಪ್ಪ ತಿನ್ನೋದೇ ಇಲ್ಲ. ಈ ಚಿಂತೆ ಬಿಡಿ, ದೇಹದಲ್ಲಿ ಒಳ್ಳೆ ಹಾಗೆ ಕೆಟ್ಟ ಕೊಲೆಸ್ಟ್ರಾಲ್ ಎರಡೂ ಇರುತ್ತೆ. ದೇಹಕ್ಕೆ ಒಳ್ಳೆ ಕೊಲೆಸ್ಟ್ರಾಲಿನ ಅವಶ್ಯಕತೆ ಇರುತ್ತೆ. ತುಪ್ಪ ಒಳ್ಳೆ ಕೊಲೆಸ್ಟ್ರಾಲ್ ಆಗಿದೆ. ಆದ್ದರಿಂದ ತುಪ್ಪನ ತಿನ್ನಿ. ಪ್ರತಿದಿನ ಶುದ್ಧ ತುಪ್ಪವನ್ನು ಮಿತಿಯಲ್ಲಿ ಬಳಸಿದರೆ ಅದು ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಜೆ ನೆನಪಿನ ಶಕ್ತಿಗೆ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಮನೆಮದ್ದಾಗಿ ಬಜೆ ಕೊಡೋದಕ್ಕೆ ಅಜ್ಜಿಯರು ಹೇಳ್ತಾರೆ. ಬಜೆ ಮೆದುಳಿನ ಸಾಮರ್ಥ್ಯ ಹೆಚ್ಚಿಸಲ್ಲಿ ಸಹಕಾರಿಯಾಗಿದೆ. ಬಜೆಗೆ ನೀರು ಹಾಕಿ ಕಷಾಯ ಮಾಡಿ ಸೇವಿಸೋದ್ರಿಂದ ಸಹ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಬಾದಾಮಿ. ಬಾದಾಮಿಯಲ್ಲಿ ಆರೋಗ್ಯಕರ ಗುಣಗಳಿದ್ದು ಇದನ್ನು ತಿನ್ನೋದ್ರಿಂದ ದೇಹಕ್ಕೆ ಬೇಕಾದ ಪೋಷಕಾಂಶ ದೊರೆಯುತ್ತೆ. ಇದರಲ್ಲಿ ವಿಟಮಿನ್ ಇ ತ್ವಚೆ ರಕ್ಷಣೆಯನ್ನು ಮಾಡುತ್ತೆ. ಇನ್ನು ಪ್ರತಿದಿನ ಸ್ವಲ್ಪ ಬಾದಾಮಿಯನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಸಿಪ್ಪೆ ತೆಗೆದು ಖಾಲಿ ಹೊಟ್ಟೆಗೆ ತಿಂದರೆ ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದು.
ಅಶ್ವಗಂಧ. ಅಶ್ವಗಂಧವನ್ನು ಆಯುರ್ವೇದದಲ್ಲಿ ಬಳಸಲಾಗುತ್ತೆ. ಇದನ್ನು ಪ್ರತಿದಿನ ನಿಯಮಿತವಾಗಿ ಸೇವಿಸಿದರೆ ಮೆದುಳಿನ ನರಗಳು ಬಲವಾಗಿ ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ನಿಮ್ಮ ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡುವಂಥ ಆಹಾರಗಳಿವು. ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿ ಸೀಸನ್ನಲ್ಲಿ ದೊರೆಯದಾದರೂ ಇದನ್ನು ವರ್ಷ ಪೂರ್ತಿ ಇಡ್ಬೋದು. ಬೂದುಗುಂಬಳಕಾಯಿ ಬೇಯಿಸಿ ಆ ರಸಕ್ಕೆ ಸ್ವಲ್ಪ ತುಪ್ಪ ಹಾಗೆ ಕಲ್ಸಕ್ಕರೆ ಸೇರಿಸಿ ಸೇವಿಸಿದರೆ ಬುದ್ಧಿಶಕ್ತಿ ಹೆಚ್ಚುತ್ತೆ, ಮರೆವಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಸಿ ಬೂದು ಕುಂಬಳಕಾಯಿ ಸಾಧ್ಯವಾದರೆ ತಿನ್ನೋದು ಒಳ್ಳೆಯದು. ಗರ್ಭಿಣಿಯರು ನಟ್ಸ್ ತಿನ್ನೋದು ಒಳ್ಳೆಯದು. ಗರ್ಭಿಣಿಯಾಗಿದ್ದಾಗ ತಾಯಿ ತಿನ್ನೋ ಆಹಾರ ಮಗುವಿನ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಆದ್ದರಿಂದ ಗರ್ಭಿಣಿಯರು ಪೌಷ್ಟಿಕಾಂಶವಿರುವ ಆಹಾರನೇ ಸೇವಿಸಬೇಕು. ಮಗುವಿನ ಬುದ್ಧಿಶಕ್ತಿ ಹೆಚ್ಚಾಗೋದಕ್ಕೆ, ಮಗುವಿನ ನೆನಪಿನ ಶಕ್ತಿ ಹೆಚ್ಚಿಸೋದಕ್ಕೆ ನಟ್ಸ್ಗಳನ್ನು ಸೇವಿಸಿ. ಮರೆವನ್ನು ತಡೆಗಟ್ಟೋ ನೆಲ್ಲಿಕಾಯಿ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಇದ್ದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ಮರೆವು ತಡೆಗಟ್ಟುವಲ್ಲಿಯೂ ಸಹಕಾರಿ. ದಿನಾ 3ರಿಂದ 4 ಚಮಚದಷ್ಟು ನೆಲ್ಲಿಕಾಯಿ ರಸಕ್ಕೆ ಅಷ್ಟೇ ಪ್ರಮಾಣದ ಜೇನುತುಪ್ಪವನ್ನು ಬೆರೆಸಿ ಊಟದ ನಂತರ ಸೇವಿಸ್ತಾ ಬನ್ನಿ. ಇದರಿಂದ ಮರೆವಿನ ಸಮಸ್ಯೆ ಕಡಿಮೆಯಾಗಿ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಕೇಸರಿ. ಹಾಲಿಗೆ ಕೇಸರಿ ಹಾಕಿ ಕುಡಿದ್ರೆ ತುಂಬ ಒಳ್ಳೆಯದು. ಇದು ಮೆದುಳಿನ ಜೀವಕೋಶಗಳ ಚುರುಕು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಗೋಡಂಬಿ. ದಿನ 5ರಿಂದ 10 ಗೋಡಂಬಿ ತಿನ್ನೋದು ಮರೆವಿನ ಸಮಸ್ಯೆ ಕಡಿಮೆಯಾಗಿ ಜ್ಞಾಪಕ ಶಕ್ತಿ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ. ಮೂಲಂಗಿ ಹಾಗೂ ಮೆಂತ್ಯ ಸೊಪ್ಪು. ಮೂಲಂಗಿ ಹಾಗೂ ಮೆಂತ್ಯ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿ ಅದಕ್ಕೆ ಸ್ವಲ್ಪ ಉಪ್ಪು ಬೆರೆಸಿ ಮೆಣಸು, ಜೀರಿಗೆ, ಸ್ವಲ್ಪ ಕರಿಬೇವು, ಇಂಗು ಒಗ್ಗರಣೆ ಹಾಕಿ ಸೇವಿಸಿದರೆ ಒಳ್ಳೆಯದು. ಬಾಯಿ ರುಚಿಗೂ ಒಳ್ಳೆಯದು, ಹಾಗೆ ನೆನಪಿನ ಶಕ್ತಿಗೂ ಕೂಡ ಇದು ತುಂಬ ಒಳ್ಳೆಯದು. ಕೊತ್ತಂಬರಿ ಹಾಗೂ ಜೇನುತುಪ್ಪ. ಊಟದ ನಂತರ ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ, ಸ್ವಲ್ಪ ಜೇನುತುಪ್ಪ ಎರಡನ್ನ ಬೆರೆಸಿ ತಿಂದರೆ ಜ್ಞಾಪಕ ಶಕ್ತಿ ಕ್ರಮೇಣವಾಗಿ ಹೆಚ್ಚುತ್ತಾ ಹೋಗುತ್ತೆ. ಏಲಕ್ಕಿ. ಹಾಲಿಗೆ ಏಲಕ್ಕಿ ಹಾಕಿ ಕುದಿಸಿ ಅದಕ್ಕೆ ಜೇನುತುಪ್ಪ ಬೆರೆಸಿ ಕುಡಿಯೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಬಕುಳ ಮರದ ಚಕ್ಕೆ. ಬಕುಳ ಮರದ ಚಕ್ಕೆಯಿಂದ ಕಷಾಯ ತಯಾರಿಸಿ ಪ್ರತಿನಿತ್ಯ ಕುಡಿಯುತ್ತಾ ಬಂದರೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಅಲಸಂದೆ. ದಿನಾ ಸ್ವಲ್ಪ ಅಲಸಂದೆ ಕಾಳು ತಿನ್ನೋದ್ರಿಂದ ಕೂಡ ಮರೆವಿನ ಸಮಸ್ಯೆ ಉಂಟಾಗೋದಿಲ್ಲ. ಚಕ್ಕೆ ಕೂಡ ಮರೆವಿನ ಸಮಸ್ಯೆಗೆ ಒಳ್ಳೆಯದು. ದಾಲ್ಚಿನ್ನಿ ಅಥವಾ ಚಕ್ಕೆ ಪುಡಿಗೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಸೇವಿಸೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಾಗತ್ತೆ. ಇದರಿಂದ ಮತ್ತೊಂದು ಪ್ರಯೋಜನ ಅಂದರೆ ಮೈ ಬೊಜ್ಜು ಕೂಡ ಕರಗತ್ತೆ.
ಈ ಮದ್ದುಗಳ ಜೊತೆಗೆ ಜೀವನ ಶೈಲಿಯಲ್ಲಿ ಇವುಗಳನ್ನು ಸಹ ರೂಢಿಸ್ಕೊಳ್ಳಿ. ಸರಿಯಾದ ಸಮಯಕ್ಕೆ ಆರೋಗ್ಯಕರ ಆಹಾರ ಸೇವನೆ ಮಾಡುವುದು, ಹಾಗೆ ದಿನದಲ್ಲಿ 8 ಗಂಟೆ ನಿದ್ದೆ ಮಾಡುವುದು ಮಾಡಿ. ಇದರಿಂದ ಆರೋಗ್ಯ ವೃದ್ಧಿಯಾಗತ್ತೆ, ನೆನಪಿನ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಆಹಾರದಲ್ಲಿ ಮೊಳಕೆ ಕಾಳುಗಳನ್ನು ಸೇರಿಸಿ, ಹಸಿ ಸೊಪ್ಪು, ತರಕಾರಿಗಳನ್ನು ಸಹ ಹೆಚ್ಚಾಗಿ ಬಳಸಿ.
ಮೀನು ತಿನ್ನುವುದರಿಂದಲೂ ಜ್ಞಾಪಕ ಶಕ್ತಿ ಹೆಚ್ಚಿಸಬಹುದು. ದಿನಾ ಒಂದು ಕಿತ್ತಳೆ ಹಣ್ಣು ತಿನ್ನೋದ್ರಿಂದ ಕೂಡ ಮರೆವು ಬರದಂತೆ ತಡೆಯಬಹುದು. ಸೇಬು ಹಣ್ಣನ್ನು ಸೇವಿಸುವಾಗ ಸಿಪ್ಪೆ ಸಹಿತ ತಿನ್ನಿ, ಇದರಿಂದ ಮೆದುಳಿನ ಆರೋಗ್ಯಕ್ಕೂ ಒಳ್ಳೆಯದು. ವೃಕ್ಷಾಸನ, ಪ್ರಾಣಾಯಾಮ ಇವೆಲ್ಲ ಜ್ಞಾಪಕ ಶಕ್ತಿ ಹಾಗೆ ಏಕಾಗ್ರತೆ ಹೆಚ್ಚಿಸುವುದಕ್ಕೂ ಸಹ ಸಹಕಾರಿ. ಇವಿಷ್ಟು ಮರೆವಿನ ಸಮಸ್ಯೆಗಳನ್ನು ತಡೆಗಟ್ಟೋದಕ್ಕೆ ಮಾಡಬೇಕಾದಂತಹ ಮನೆಮದ್ದುಗಳು. ಇನ್ನು ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನೆ ಮದ್ದು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.